ನಮಸ್ಕಾರ ಸ್ನೇಹಿತರೆ, ಸೋಮಾರಿತನವನ್ನು ಬಿಡೋದು ಹೇಗೆ? ಜಪಾನ್ ಜನರಿಂದ ಕಲಿಯೋಣ ಒಂದು ಸಿಂಪಲ್ ಟ್ರಿಕ್ಸ್. ಈ ವಿಡಿಯೋನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋನ ನೋಡಿ. ಬನ್ನಿ ಹಾಗಾದ್ರೆ ತಡ ಮಾಡೋದು ಬೇಡ. ಕೆಲವೊಂದು ಸಲ ಬೆಳಗ್ಗೆ ಎದ್ದ ಕೂಡಲೇ ಏನು ಕೆಲಸ ಮಾಡೋದಕ್ಕೆ ಮನಸ್ಸೇ ಆಗ್ತಾ ಇರೋದಿಲ್ಲ, ಬೇಸರ ಆಗ್ತಾ ಇರುತ್ತೆ. ಮನ್ಸು ಹೇಳತ್ತೆ ಇವತ್ತು ಮಾಡೋದು ಬೇಡ, ನಾಳೆ ನೋಡೋಣ, ಏನಾದ್ರೂ ಒಂದು ಕೆಲಸ ಇದ್ರೆ ಅದನ್ನು ನಾವು ಮುಂದೂಡ್ತಾ ಇರ್ತೀವಿ. ಹೌದು, ಎಲ್ಲರಿಗೂ ಇಂತಹ ದಿನ ಬರುತ್ತೆ. ಆದ್ರೆ ನಾವಲ್ಲಿ ಅರ್ಥ ಮಾಡ್ಕೊಳ್ಳಬೇಕಾದದ್ದು ಏನು ಅಂತ ಹೇಳಿದ್ರೆ, ಅದು ಸೋಮಾರಿತನ ಅನ್ನೋದಕ್ಕಿಂತಲೂ ಜಪಾನ್ ಜನರು ಇದನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಅವರಲ್ಲಿ ಸೋಮಾರಿತನ ಅನ್ನುವಂಥ ಪದಕ್ಕೆ ಬೇರೆನೇ ಅರ್ಥ ಇದೆ. ಅವ್ರು ಹೇಳ್ತಾರೆ, ಇಂಗ್ಲಿಷಲ್ಲಿ ಹೇಳ್ತಾರೆ, lazy people don't exist, only people without purpose exist ಅಂತ ಹೇಳಿ. ಅಂದ್ರೆ ಜೀವನದಲ್ಲಿ ಯಾವುದೇ ಉದ್ದೇಶ ಇಟ್ಕೊಳ್ಳದೆ ಇರುವಂತಹ ಜನರು ಇರ್ತಾರೆ ಹೊರತು ಸೋಮಾರಿತನ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಕೆಲಸ ನಾವು ಯಾವ ರೀತಿ ಮಾಡ್ಬೇಕು ಅನ್ನುವಂತಹ ಒಂದು ದಾರಿ ನಮ್ಗೆ ಗೊತ್ತಾದ್ರೆ ಅದಕ್ಕೆ ಎನರ್ಜಿ ಅನ್ನುವಂಥದ್ದು, ಅಂದ್ರೆ ಶಕ್ತಿ ತನ್ನಂತಾನೇ ಬರುತ್ತೆ. ಹಾಗಾದ್ರೆ ನಾವು ಆ ಡೈರೆಕ್ಷನ್ ಅನ್ನು ಯಾವ ರೀತಿ ಹುಡುಕೋದು, ಅವರು ಬಳಸುವಂತಹ ಕೆಲವೊಂದು ಸಿಂಪಲ್ ಟೆಕ್ನಿಕ್ಸ್ ಏನು ಅಂತ ಹೇಳಿ ನೋಡೋಣ. ಮೊದಲನೇದು ಕೈಸನ್ ಟೆಕ್ನಿಕ್ ಅಂತ ಹೇಳ್ತೀವಿ. ಅಂದ್ರೆ ಅವರ ಪ್ರಕಾರ ಕೈಸನ್ ಅಂದ್ರೆ ಚಿಕ್ಕ ಹೆಜ್ಜೆ ದೊಡ್ಡ ಬದಲಾವಣೆ. ಉದಾಹರಣೆಗೆ ನೀವು ತೂಕ ಜಾಸ್ತಿ ಆಗಿದ್ದೀರಾ, ವೆಯ್ಟ್ ಲಾಸ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಿದೆ, ಅದಕ್ಕೆ ಎಕ್ಸಸೈಸ್ ಮಾಡ್ಬೇಕು ಅಂತಾನೂ ನೀವು ಅಂದ್ಕೊಳ್ತೀರಾ. ಆದ್ರೆ ನಿಮ್ಮ ಮನಸ್ಸು ಹೇಳತ್ತೆ ಇವತ್ತು ಬೇಡ ನಾಳೆ ಮಾಡೋಣ ಅಂತ ಹೇಳಿ. ಅವರ ಪ್ರಕಾರ ಕೈಸನ್ ಟೆಕ್ನಿಕ್ ಅಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, just start with 1 minute ಅಂತ ಹೇಳ್ತಾರೆ. ಅಂದ್ರೆ ನೀನು ಸುಮ್ನೆ ಕೂರೋದಕ್ಕಿಂತ ಕೇವಲ 1 ನಿಮಿಷದಷ್ಟು ನೀನು ಎಕ್ಸಸೈಸ್ ಮಾಡೋದಕ್ಕೆ ಶುರು ಮಾಡಿ, ಅಥವಾ ಪುಸ್ತಕನ ಓದೋಕ್ಕಾಗ್ತಿಲ್ಲ ಅಂತ ಪೋಸ್ಟ್ಪೋನ್ ಮಾಡೋದಕ್ಕಿಂತ 1 ನಿಮಿಷ ಆ ಬುಕ್ಕನ್ನು ನೀವು ಓದ್ಲಿಕ್ಕೆ ಶುರು ಮಾಡಿ. ನಂತರ ನೀವು ಒಂದು ಪ್ಯಾರಾಗ್ರಾಫ್ ಅನ್ನೇ ಓದ್ತಾ ಹೋಗ್ತೀರಾ. ನಮ್ಮ ಮೆದುಳಿಗೆ ಕೆಲ್ಸ ಸಿಂಪಲ್ ಅಂತ ಅನಿಸ್ಬೇಕು. ಅದಕ್ಕೆ ಹೆಚ್ಚಾದ ಕೆಲ್ಸ ಕೊಟ್ಟಾಗ ಅದು ಸ್ಲೋ ಆಗತ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಒಂದು ಸಲ ಕೆಲ್ಸ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಶಕ್ತಿ ಸಂಚಲನೆ ಆಗ್ತಾ ಇರುತ್ತೆ. ಅದೇ ರೀತಿ ಎರಡನೇದು ಪೊಮೊಡೊರೋ ಟೆಕ್ನಿಕ್. 25 ನಿಮಿಷ ಕೆಲಸ ಮಾಡ್ತಾ 5 ನಿಮಿಷ ರಿಲ್ಯಾಕ್ಸ್ ಆಗ್ತಾ ಹೋಗ್ಬೇಕು. ಇದನ್ನು ನೀವು ಮೊಬೈಲಲ್ಲೂ ಅಲಾರಾಮ್ ತರ ಇಟ್ಕೊಳ್ಬಹುದು. ಇದು ತುಂಬಾ ಸಿಂಪಲ್ ಆಗಿದೆ, ಆದ್ರೆ ಅಷ್ಟೇ ಪವರ್ಫುಲ್ ಕೂಡ ಹೌದು. ಇನ್ನು ಮೂರನೇದು ವಿಶೇಷವಾದದ್ದು ಏನು ಅಂತ ಹೇಳಿದ್ರೆ ಇಕಿಗಾಯ್ ಟೆಕ್ನಿಕ್ ಅಂತ ಹೇಳ್ತಾರೆ. ಇಕಿಗಾಯ್ ಅಂದ್ರೆ ನಿಮ್ಗೆ ಇಷ್ಟವಾದದ್ದು, ನಿನಗಿರುವಂತಹ ಕೌಶಲ್ಯಗಳು, ಅದರಿಂದ ಜಗತ್ತಿಗೆ ಕೂಡ ಉಪಯೋಗ ಆಗ್ಬೇಕು, ಮತ್ತೆ ನಿನ್ಗೆ ಕೂಡ ಅದರಿಂದ ಆದಾಯ ಬರ್ಬೇಕು. ಉದಾಹರಣೆಗೆ ನಿಮ್ಗೆ ಯಾವ ಕೆಲ್ಸ ಇಷ್ಟ ನೋಡಿ, ಆ ಕೆಲ್ಸನು ನೀವು ಮಾಡ್ತಾ ಹೋಗ್ಬೇಕು. ಅದರಿಂದ ಜಗತ್ತಿಗೆ ಕೂಡ ಉಪಯೋಗ ಆಗ್ಬೇಕು, ಮತ್ತೆ ಅದರಿಂದ ನಿಮ್ಗೆ ಆದಾಯನೂ ಬರ್ತಾ ಇರ್ಬೇಕು ಅಂತ ಹೇಳ್ತಾರೆ.
ಸೊ ಜಪಾನೀಸ್ ಜನರು ತಮ್ಮ ಇಕಿಗಾಯಿಯನ್ನು ಹುಡುಕಿಕೊಂಡು ಬದುಕ್ತಾರೆ. ಅವರು ಯಾವತ್ತೂ ರಿಟೈರ್ಡ್ ಅಂತ ಆಗೋದೇ ಇಲ್ಲ. ಅವರು ಜೀವನದಲ್ಲಿ ಒಂದು ಉದ್ದೇಶದ ಜೊತೆ ಅವರು ಬದುಕ್ತಾ ಇರ್ತಾರೆ. ಹೀಗಾಗಿ ಅಲ್ಲಿ ಜನರು 100 ವರ್ಷಕ್ಕೂ ಹೆಚ್ಚು ಕಾಲ ಬದುಕ್ತಾ ಇದ್ದಾರೆ. ಅವರು ಹೇಳ್ತಾರೆ, "We don't live long because of medicine, we live long because we never stop having a reason to live" ಅಂತ ಹೇಳಿ. ಅವರು ಬದುಕುವುದಕ್ಕೋಸ್ಕರ ಕಾರಣಗಳನ್ನು ಹುಡುಕ್ತಾರೆ ಹೊರತು ಅವರು ಮೆಡಿಸಿನ್ ಇಂದ ಅವರು ಬದುಕ್ತಾ ಇಲ್ಲ. ಅವರ ಬದುಕು ತುಂಬಾನೇ ಸಿಂಪಲ್ ಆಗಿರುತ್ತೆ, ಆದ್ರೆ ತುಂಬಾನೇ ಅರ್ಥಪೂರ್ಣ ಆಗಿರುತ್ತೆ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಆದಷ್ಟು ಅಚ್ಚುಕಟ್ಟಾಗಿ ಇಟ್ಕೊಳ್ತಾರೆ. ಅವರು ಪ್ರತಿದಿನ ಪ್ರಕೃತಿಗೆ ಧನ್ಯವಾದ ಹೇಳ್ತಾರೆ. ಯಾವುದೇ ಕೆಲಸವನ್ನಾಗ್ಲಿ ಮನಸ್ಸಿನಿಂದ ಶ್ರದ್ಧೆಯಿಂದ ಮಾಡ್ತಾ ಇರ್ತಾರೆ. ಸೊ ನೆಕ್ಸ್ಟ್ ಟೈಮ್ ಈ ಕೆಲಸನ ಮುಂದೂಡೋಣ ಅಂತ ಯೋಚಿಸೋದಕ್ಕಿಂತ ಕೇವಲ ಮೊದಲಿಗೆ ನೀವು ಒಂದು ಸ್ಟೆಪ್ ತಗೊಳ್ಳಿ, ಅಂದ್ರೆ ಒಂದು ಸಣ್ಣ ಹೆಜ್ಜೆನ ಇಡಿ, ಅದೇ ಕೈಸನ್. ಇನ್ನು ಆ ಕೆಲಸನ 25 ನಿಮಿಷ ಮಾಡಿಬಿಟ್ಟು ಆಮೇಲೆ ಒಂದು 5 ನಿಮಿಷ ಬ್ರೇಕ್ ತಗೊಂಡು ಹೀಗೆ ಮಾಡ್ತಾ ಇರಿ, ಅದು ಪೊಮೊಡೋರೋ. ಆಮೇಲೆ ಒಂದು ನೆನ್ಪಿಟ್ಕೊಳ್ಳಿ, ಈ ಕೆಲಸನ ನೀವು ಯಾಕೆ ಶುರು ಮಾಡಿದ್ರಿ? ಅದಕ್ಕೆ ಉತ್ತರ ಹುಡುಕಿದಾಗ ಅದೇ ಇಕಿಗಾಯಿ. ಜೀವನಕ್ಕೆ ಒಂದು ಅರ್ಥ ಇದ್ದಾಗ ನಿಮ್ಮ ಮನಸ್ಸು ಕೂಡ ಶಾಂತವಾಗಿರುತ್ತೆ. ಶಾಂತವಾದ ಮನಸ್ಸಿದ್ದಾಗ ನಿಮ್ಮ ಕೆಲಸ ಮಾಡೋದಕ್ಕೆ ನಿಮ್ಗೆ ಮನಸ್ಸಿರುತ್ತೆ. ಆ ಕೆಲಸನ ನೀವು ಪ್ರತಿದಿನ ಮಾಡ್ತಾ ಮಾಡ್ತಾ ಬಂದಾಗ ನಿಮ್ಮ ಜೀವನದಲ್ಲಿ ಸೋಮಾರಿತನಕ್ಕೆ ಜಾಗನೇ ಇರೋದಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಕೊಡಿ. ಅದೇ ರೀತಿ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.